ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರ ಗಾಂಧಿನಗರದಲ್ಲಿ ವೇದನಾದ ಪ್ರತಿಷ್ಠಾನದಿಂದ ಸ್ವರಧಾರ ಸಂಸ್ಥೆಯ ಬೆಳ್ಳಿ ಹಬ್ಬದ ಸರಣಿ ಕಾರ್ಯಕ್ರಮ ಸಂಪನ್ನಗೊಂಡ ಎರಡು ದಿನದ ಚಿತ್ರ ಪ್ರದರ್ಶನ ನೇರ. ಸಂಘಟಕಿ ಜಾಹ್ನವಿ ಮಾಹಿತಿ, ಉದ್ದೇಶದ ಕ್ರಮ. ನೂತನ ಹೋಟೆಲ್ ನಮ್ಮೂರ ಹಳ್ಳಿಕಟ್ಟಿಗೆ ಕಾಗೋಡು ತಿಮ್ಮಪ್ಪನವರಿಂದ ಚಾಲನೆ. ಗರ್ತಿಕೆರೆ ಗುರುಗಳ ಸಂದೇಶ ಪ್ರತಿಫಲ ಕೊಡಲಿದೆ ಪರಿಶ್ರಮ. ಶ್ರೀರಾಮದರ್ಶನ ಮಹಿಮೆ ನಾಳೆ ಭಾನುವಾರ. ವಂಶವಾಹಿನಿಯಿಂದ ಸರಣಿ ತಾಳಮದ್ದಲೆ ಏಳನೇ ಕಾರ್ಯಕ್ರಮ. ಸಾಗರದ ವೇದನಾದ ಪ್ರತಿಷ್ಠಾನ ಶ್ರೀ ಸದ್ಗುರು ಹಿಂದೂಸ್ತಾನಿ ಸಂಗೀತ ವಿದ್ಯಾಲಯದ ಬೆಳ್ಳಿ ಹಬ್ಬದ ಪ್ರಯುಕ್ತ ನಡೆಯುತ್ತಿರುವ ಸರಣಿ ಸಂಗೀತ ಕಾರ್ಯಕ್ರಮ ಸ್ವರಧಾರ ಗಾಂಧಿನಗರದ ಗುರುಗಳ ಮನೆ ಭೂಮಿಕಾ ಸಭಾಂಗಣದಲ್ಲಿ ನಡೆಯಿತು. ಬೆಂಗಳೂರಿನ ಕೌಶಿಕ್ ಐತಾಳ್ ಹಿಂದೂಸ್ತಾನಿ ಗಾಯನ ನಡೆಸಿಕೊಟ್ಟರು. ಮಂಜುನಾಥ್ ಹೆಗಡೆ ಮೋಟಿನ ಸರ, ಸಂವತ್ಸರ, ಬಿಂದು ಶ್ರೀಧರ್ ಸಾಥ್ ನೀಡಿದರು. ಇದಕ್ಕೂ ಮುನ್ನ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ನರಸಿಂಹಮೂರ್ತಿ ಶರ್ಮಾ ಕಾರ್ಯಕ್ರಮದ ಕುರಿತು ಮಾಹಿತಿ ನೀಡಿದರು. ಹಿರಿಯ ತಬಲವಾದಕ ಪಂಡಿತ್ ಮೋಹನ್ ಹೆಗಡೆ ಅಧ್ಯಕ್ಷತೆ ವಹಿಸಿದರು. ಪ್ರಮುಖ ಭಾಷಣಕಾರರಾಗಿ ರಮೇಶ್ ಹೆಗಡೆ ಗುಂಡುಮನೆ ಮಾತನಾಡಿದರು. ಕವಿತಾ ಶ್ರೀಧರ್ ಹೆಗಡೆ ಅವರು ಕಾರ್ಯಕ್ರಮ ನಿರ್ವಹಿಸಿದರು. ಭಜನೆ ಮತ್ತು ಸಂಸ್ಥೆಯ ವಿದ್ಯಾರ್ಥಿಗಳ ಗಾಯನ ಕೂಡ ನಡೆಯಿತು.
ಕಾರ್ಯಕ್ರಮ ಮಾಡಬೇಕು ನಾವು ಇಪ್ಪತ್ನಾಲ್ಕು ವರ್ಷ ಮುಗೀತಿದ್ದಂಗೆ ಸಂಕಲ್ಪ ಮಾಡಿದ್ವಿ. ಆ ಪ್ರಕಾರವಾಗಿ ಇದು ಒಂಬತ್ತನೇ ಕಾರ್ಯಕ್ರಮ. ನಾವು ಸಂಗೀತೋತ್ಸವದಲ್ಲಿ ಹನ್ನೆರಡಕ್ಕೂ ಹೆಚ್ಚು ಕಾರ್ಯಕ್ರಮ ಹೇಗೂ ಮಾಡ್ತೀವಿ. ಇನ್ನೊಂದು ಮೂರ್ನಾಲ್ಕು ಕಾರ್ಯಕ್ರಮ ನಾವಿನ್ನು ಎರಡು ಮೂರು ತಿಂಗಳೊಳಗೆ ಮಾಡಬೇಕು ಮಾಡಿದ್ವಿ. ಡಿಸೆಂಬರ್ನಲ್ಲಿ ಬಹುಶಃ ಪ್ರತಿ ಶನಿವಾರ ಭಾನುವಾರ.
ಗುಡಿಗಳೇಕೆ ಬೇಡ ಸುಮ್ಮನೆ, ದೇಹವೆಂಬ ಭದ್ರ ಕವಚ ದಿವ್ಯ ಮಂದಿರ, ಎನ್ನ ಶಿರವೇ ದೇಗುಲಕ್ಕೆ ರನ್ನ ಗೋಪುರ.
ಧಾನ್ಯದಿ ಸುಖವೋ ಧನದಿಂ ಸುಖವೋ ಸಗಮ ಪಗಮ ಪದ ಮ ಪದ ನಿ ಸಾ ಸ ಧನದಿಂ ಸುಖವೋ ಧಾಯಿ ಬಂತೋ ನಮ್ಮಾನಂದಕಾರ ಮಾದೇವನಿಗೆ ಹಾಲರವಿ ಬಂತೋ. ಕಾಯನ ಬ್ಯಾಡ ಸಾವಿರ ಕೊಪ್ಪ ನನನಲ್ಲ, ಕಾಯನ ಬ್ಯಾಡ ಸಾವಿರ ಕೊಪ್ಪ ನನನಲ್ಲ. ಓ ಆ ಜಾತ್ರೆಯನಿಸಿತ್ತ ಜನುಮವು ಜಾತ್ರೆಯನಿಸಿತ್ತ, ಜಾತ್ರೆಯನಿಸಿತ್ತ ಜನುಮವು ಜಾತ್ರೆಯನಿಸಿತ್ತ.
ಸಾಗರ ಚಾಮರಾಜಪೇಟೆಯ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಸಭಾಂಗಣದಲ್ಲಿ ಕೆಪಿ ಪೂರ್ಣಚಂದ್ರ ತೇಜಸ್ವಿ ನೆನಪಿಗಾಗಿ ಹಮ್ಮಿಕೊಂಡಿದ್ದ ಎರಡು ದಿನಗಳ ಛಾಯಾಗ್ರಹಣ ಚಿತ್ರಕಲಾ ಪ್ರದರ್ಶನ ಕಾರ್ಯಕ್ರಮ ಸಂಪನ್ನಗೊಂಡಿತು. ಈ ಪ್ರದರ್ಶನದ ಉದ್ದೇಶ ಕುರಿತು ಸಂಘಟಕಿ ಜಾಹ್ನವಿ ಮಾಹಿತಿ ನೀಡಿದ್ದಾರೆ.
ನಮಸ್ತೆ ಎಲ್ರಿಗೂ. ಆ, ಇವತ್ತು ಪೂರ್ಣಚಂದ್ರ ತೇಜಸ್ವಿ ಅವ್ರ ನೆನಪಿಗೆ ಒಂದು ಸಣ್ಣ ಎಕ್ಸಿಬಿಷನ್ ಇಟ್ಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಏನಂದರೆ ಪ್ರಕೃತಿ ಬಗ್ಗೆ ತಿಳ್ಕೊಳ್ಳೋಕ್ಕೆ ಅಂತ. ಹಾಗೆ ಅವರು ಒಂದು ದೊಡ್ಡ ಸಾಧನೆ ಮಾಡಿದವರು. ಅವರು ಫೋಟೋಗ್ರಫಿ ಮತ್ತು ರೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರಕೃತಿ ಬಗ್ಗೆ. ಅದು ಆ ಪ್ರಕೃತಿಗಳ ಬಗ್ಗೆ ಆ, ನಾವು ಜನರಿಗೆ ಒಂದು ಆ, ಆ, ಅರಿವು ಮೂಡ್ಸೋಕ್ಕೋಸ್ಕರ ಇದೊಂದು ಪ್ರೋಗ್ರಾಮ್ ಮಾಡಿದ್ದೀವಿ. ಹಾಗೆ ಪ್ರಕೃತಿ ಉಳಿಸ್ಬೇಕು, ಬೆಳೆಸಬೇಕು, ಹಾಗೆ ನಮ್ಮ ಸುತ್ತಮುತ್ತ ಇರೋ ಜೀವಿಗಳನ್ನು ನಾವು ಅದನ್ನು ಗಮನಿಸಬೇಕು. ಅದಕ್ಕೂ ಒಂದು ನಾವು ಹೇಗೊಂದು ಜೀವಿನೋ ಅದು ಕೂಡ ಒಂದು ಜೀವಿ ಇದ್ದ ಹಾಗೆ, we should live and let live ಅನ್ನೋದು ಒಂದು ಸಂದೇಶ ಕಳಿಸ್ಬೇಕಿತ್ತು. ಪ್ರಕೃತಿಯಲ್ಲಿ ಎಲ್ಲ ಜೀವಿನೂ ನಮ್ಮ ಹಾಗೆ ಇರುತ್ತೆ ಅಲ್ವಾ? ಲೈಕ್ ನಮಗೆಷ್ಟು ಹಕ್ಕಿದೆಯೋ ಭೂಮಿ ಮೇಲೆ ಬದುಕಕ್ಕೆ, ಅವಕ್ಕೂ ಅಷ್ಟೇ ಹಕ್ಕಿದೆ. ಸೊ ನಾವು ಇಲ್ಲೊಂದು ಎಲ್ಲ ಡಿಫ್ರೆಂಟ್ ಕೈಂಡ್ಸ್ ಕ್ರಿಯೇಚರ್ಸ್ನ ಫೋಟೋ ತೆಗೆದಿದ್ದೀವಿ. ಸೊ ನಾವು ಅದನ್ನು ಕ್ಯಾಮ್ರಾ ಕಣ್ಣಲ್ಲಿ ನೋಡೋ ದೃಷ್ಟಿನೇ ಬೇರೆ ಆಗಿರುತ್ತೆ. ನಾವು ಇನ್ನೂ ಅದನ್ನು ಹತ್ತಿರದಲ್ಲಿ ನೋಡ್ಬೋದು, ಜನರಿಗೆ ಮುಟ್ಟಿಸ್ಬೋದು ಅನ್ನೋ ಒಂದು ಒಂದು ಉದ್ದೇಶದಿಂದ. ಆ, ಈಗಿನ ಕಾಲಮಾನದಲ್ಲಿ ಎಲ್ಲರದ್ದು ಜೀವನ ಈಗ ಒತ್ತಡದಲ್ಲಿ ತುಂಬ್ಕೊಂಡು ಹೋಗ್ಬಿಟ್ಟಿದೆ. ಆ, ಹಾಗಾಗಿ ನೀವು ಈ ಥರದ್ದು ಕೆಲವೊಂದು ಪ್ರೋಗ್ರಾಮ್ಸ್ಗಳಿಗೆ ನೀವೆಲ್ಲ ಭೇಟಿ ಕೊಡೋದ್ರಿಂದ ನಿಮಗೂ ಮನಸ್ಸಿಗೆ ರಿಲ್ಯಾಕ್ಸ್ ಆಗುತ್ತೆ. ಈ ಥರ ವಿಷಯಗಳಲ್ಲಿ ತೊಡ್ಕೊ ತೊಡಗಬೇಕು, ಆಮೇಲೆ ಆ, ಅದ್ರ ಬಗ್ಗೆ ತಿಳ್ಕೋಬೇಕು. ಆ, ಇದನ್ನೆಲ್ಲ ನೋಡಿದಾಗ ನೀವು ಪ್ರತಿಯೊಂದು ಇಮೇಜು ಒಂದೊಂದು ಸ್ಟೋರಿ ಹೇಳುತ್ತೆ. ಸೊ ನಿಮಗೂ ಒಂಥರ ರಿಲ್ಯಾಕ್ಸ್ ಫೀಲ್ ಆಗುತ್ತೆ ಮತ್ತು ಪ್ರಕೃತಿನ ಒಂದೇ ನೀವು ಒಂದೇ ಒಂದು ನಾಲ್ಕು ಗೋಡೆ ಮಧ್ಯೆ ನೋಡ್ತೀರಾ, ತುಂಬ ಚೆನ್ನಾಗಿರುತ್ತೆ. ಆ, ಈ ಎಕ್ಸಿಬಿಷನ್ ಇನ್ನೊಂದು ಉದ್ದೇಶ ಅಂದರೆ ಪೂರ್ಣಚಂದ್ರ ತೇಜಸ್ವಿ ಬಗ್ಗೆ ಆ, ಅರಿವು ತಿಳ್ಕೊಳ್ಳೋದಕ್ಕೋಸ್ಕರ ಅವ್ರಿಗೆ ಅವ್ರ ರಿಲೇಟೆಡ್ ಬುಕ್ಸ್ ಕೂಡ ಇಟ್ಟಿದ್ದೀವಿ. ಹಾಗೆ ಆ, ಹಾಗೆ ಹ್ಯಾಂಡ್ಮೇಡ್ ಜ್ಯುವೆಲ್ಸ್ ಮಾಡಿದ್ದಾರೆ, ಅದನ್ನು ಕೂಡ ಇಟ್ಟಿದ್ದೀವಿ. ಮತ್ತು art supplies, different kinds of pens, ಪೇಂಟ್ಗಳು, brushes, brush ಪೆನ್ಸ್ಗಳು, different ಆಗಿರೋದನ್ನು ಡ್ರಾಯಿಂಗ್ ಮಾಡೋರಿಗೆ ಎಲ್ಲ ಸಪ್ಲೈಸ್ನ ಇಟ್ಟಿದ್ದೀವಿ. ಸೊ.
ಸಾಗರದ ಜೋಗ ರಸ್ತೆಯಲ್ಲಿ ನೂತನವಾಗಿ ಹೋಟೆಲ್ ನಮ್ಮೂರ ಹಳ್ಳಿಕಟ್ಟೆ ಶನಿವಾರ ಶುಭಾರಂಭಗೊಂಡಿದೆ. ಮಾಜಿ ವಿಧಾನಸಭಾಧ್ಯಕ್ಷ ಕಾಗೋಡು ತಿಮ್ಮಪ್ಪನವರು ನೂತನ ಹೋಟೆಲ್ ಉದ್ಘಾಟಿಸಿದರು. ಗರ್ತಿಕೆರೆ ಶ್ರೀ ನಾರಾಯಣಗುರು ಮಹಾಸಂಸ್ಥಾನ ಅಮೃತ ಇದರ ಪೀಠಾಧ್ಯಕ್ಷರಾದ ಶ್ರೀ ಶ್ರೀ ರೇಣುಕಾನಂದ ಸ್ವಾಮೀಜಿ ಅವರು ದಿವ್ಯ ಸಾನ್ನಿಧ್ಯ ವಹಿಸಿ ಸಂದೇಶ ನೀಡಿದರು. ಹೋಟೆಲ್ ಮುಖ್ಯಸ್ಥ ಸಂತೋಷ್ ಶೈಲಾ ದಂಪತಿಗಳು ಪೂಜೆ ನೆರವೇರಿಸಿದರು. ನಗರಸಭಾ ಸದಸ್ಯ ಕೆಆರ್ ಗಣೇಶ್ ಪ್ರಸಾದ್, ಶ್ರೀನಿವಾಸ, ಲಲಿತಮ್ಮ, ಜಾಕೀರ್, ತಾರಾಮೂರ್ತಿ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡು ಶುಭ ಹಾರೈಸಿದರು.
ಸದಾ ವಸಂತಂ ಹೃದಯಾರವಿಂದೇ ಭವಂ.
ಸಹಾಯ ಅನುಕೂಲ ಆಗದೆ ಈ ಹೋಟೆಲು ವಿಜೃಂಭಣೆಯಿಂದ ವಿಸ್ತರಿಸಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು.
ನಮ್ಮ ಸಂತೋಷ್ ಅವರ ನೇತೃತ್ವದಲ್ಲಿ ಈ ಹೋಟ್ಲು ರುಚಿ ಮತ್ತು ಶುಚಿಯನ್ನು ಜನರಿಗೆ ಕೊಡುವ ಮೂಲಕವಾಗಿ ಉತ್ತರೋತ್ತರವಾಗಿ ಬೆಳೀಲಿ, ಜನರು ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಈ ಸಂದರ್ಭದಲ್ಲಿ ಅವರಿಗೆ ಉತ್ತರೋತ್ತರವಾದಂಥ ಅಭಿವೃದ್ಧಿ ಆಗಲಿ, ಒಳ್ಳೆಯ ರೀತಿಯಲ್ಲಿ ನಡ್ಕೊಂಡು ಹೋಗಲಿ ಅಂತ ಒಂದು ಶುಭವನ್ನು ಹಾರೈಸಲಿಕ್ಕೆ ಇಷ್ಟಪಡ್ತೇನೆ.
ನಾಳೆ ನೃತ್ಯ ಭಾಸ್ಕರ ಸಭಾಂಗಣದಲ್ಲಿ ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರ ಚಾತುರ್ಮಾಸ್ಯ ಪಾಕ್ಷಿಕ ಸರಣಿ ತಾಳಮದ್ದಳೆಯ ಏಳನೇ ಕಾರ್ಯಕ್ರಮ ಸಂಜೆ ಐದು ಗಂಟೆಯಿಂದ ಏಳು ಗಂಟೆವರೆಗೆ ನಡೆಯಲಿದೆ. ರಮೇಶ್ ಹೆಗಡೆ ರಚಿಸಿರುವ ಶ್ರೀರಾಮದರ್ಶನ ಮಹಿಮೆ ಪ್ರಸಂಗದ ಹಿಮ್ಮೇಳದಲ್ಲಿ ಸೂರ್ಯನಾರಾಯಣ ಹೆಗಡೆ, ಸುಜನ್ ಹೆಗಡೆ, ಮದ್ದಳೆಯಲ್ಲಿ ಶ್ರೀವತ್ಸ ಹಾಗೂ ಅರ್ಥಧಾರಿಗಳಾಗಿ ಅರುಣ್ ಬೆಂಕಟವಳ್ಳಿ, ರವಿಶಂಕರ್ ಭಟ್, ಅಶೋಕ್ ಕುಮಾರ್ ಹೆಗಡೆ, ರಮೇಶ್ ಹೆಗಡೆ, ಪ್ರತೀಕ್ ಬೆಂಕಟವಳ್ಳಿ ಪಾಲ್ಗೊಳ್ಳಲಿದ್ದಾರೆ. ನಮಸ್ಕಾರ.